ದಸರಾಗ ಆಗುತ್ತಾ?
ದಸರಾ ಆ, ಈಗ ಏನಾಗಿದೆ, ಸೊ ವರ್ಷದ ಹಿಂದೆ ಶುರುವಾದ ಸಂಜು WEDS ಗೀತಾ ಭಾಗ ಎರಡು ಕರೆಕ್ಟ್ ಆಗಸ್ಟ್ಗೆ ಮುಗಿಸ್ತಾ ಇದ್ದೀವಿ. ಸತತ ಆರು ಸ್ಕೆಡ್ಯೂಲ್ನಲ್ಲಿ ಸಿನಿಮಾ ಮಾಡಿದ್ದೀವಿ. ಬ್ಯಾಂಗ್ಳೂರ್, ಸ್ವಿಟ್ಜರ್ಲ್ಯಾಂಡ್, ಆ, ಶಿಡ್ಲಘಟ್ಟ ಮತ್ತು ಬೆಂಗಳೂರು ಸುತ್ತ ಮುತ್ತ ಆರು ಸ್ಕೆಡ್ಯೂಲ್ನಲ್ಲಿ ಸಿನಿಮಾನ ಕಂಪ್ಲೀಟ್ ಮಾಡಿದ್ದೀವಿ. So as usual, thanks to the producer Chalavadi Kumar ಅವರು, and thanks for the best support from our heroine Rachita Ram ಅವರು, ಕಿಟ್ಟಪ್ಪ, ಸಂಪತ್ತಣ್ಣ, ಸಾಧು ಕೋಕಿಲ, ತಬ್ಲಾ ನಾಣಿಯಣ್ಣ, ಮೂಗ್ ಸುರೇಶಣ್ಣ ಆ್ಯಂಡ್ ಜಯಶ್ರೀ. ತುಂಬ ದೊಡ್ಡ ಕ್ಯಾಸ್ಟಿಂಗ್ ಇದು. ಜೊತೆಗೆ I should thank my cameraman Satya Hegde ಅವರು for the wonderful and beautiful cinematography, and B Sridhar for the best music, and the entire crew of my cinema Sanju Weds Geetha part two. So ಇವತ್ತಿಗೆ it's wrap, wrapping the schedule. ಒಂದು ಶಾಟು ರಚಿತಾರಾಮ್ ಅವ್ರದ್ದು ಲಾಸ್ಟ್ ಬ್ಯಾಲೆನ್ಸ್ ಶಾಟ್ ತೆಗೆದ್ರ ಮೂಲಕ ಸಿನಿಮಾನ ರ್ಯಾಪ್ ಮಾಡ್ತಾ ಇದ್ದೀವಿ. ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ಬರ್ತೀವಿ. ಅದು ಯಾವಾಗ ಅಂತ ಅತಿ ಶೀಘ್ರದಲ್ಲಿ ಮತ್ತೊಂದು ಪ್ರೆಸ್ ಮೀಟ್ ಮಾಡಿ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀವಿ. So keep supporting us, keep loving us. Thank you. Even
ಎಲ್ಲ ಮಾತಾಡಿ.
ಮಾತಾಡ.
ಕರೆದಿದ್ದು ಸಡನ್ ಆಗಿ ಕರೆದಿದ್ದು ಉದ್ದೇಶ ಏನು?
ಆ?
ಎಲ್ಲ ಶೂಟ್ ಮಾಡಿ ಎಷ್ಟು ಕಂಟೆಂಟ್ ಏನಾಗಿದೆ ಅಂತ ಹೇಳ್ತಿರೋದು ಅಂತ ಕರೆದ್ರಲ್ವಾ, ಕಂಟೆಂಟ್ ಮಾತಾಡಿ ಈಗ ಒಂದೊಂದು ಮಾತಾಡಿ.
ಅಲ್ಲಲ್ಲ, ಮಾತಾಡೋಣ, ಎಲ್ಲರೂ ಮಾತಾಡ್ಲಿ. ಆಮೇಲೆ ಸಪರೇಟ್ ಇಂಟರ್ವ್ಯೂ ಬೇಕು ಅಂತ ಮಾಡೋಣ. ಈಗ ಏನಂದ್ರೆ ಇಷ್ಟೇ ವಿಶೇಷ. ಇವತ್ತು ಪಿಕ್ಚರ್ ಕುಂಬಳಕಾಯಿ finish. Very shortly we are coming out with song releases, copy and cinema release.
Editing.
ಎಲ್ಲವೂ ಪ್ಯಾರಲಲ್ ಮಾಡಿ ಮುಗಿಸ್ಬಿಟ್ಟಿದ್ದೀವಿ. ಈಗ ಈ ಆರು ದಿನದ ಸ್ಕೆಡ್ಯೂಲ್ ಏನು ಮಾಡಿದ್ವಿ, ಅದನ್ನ ಜಸ್ಟ್ ಒಳಗಡೆ ಇನ್ಸರ್ಟ್ ಮಾಡೋದಷ್ಟೇ. So parallel editing, dubbing, C G, everything is finished.
Last time Dasara release ಅಂತ ಹೇಳಿದ್ರಿ.
ಆ?
ದಸರಾಗ್ ಆಗುತ್ತಾ ಅಥವಾ
ಏನ್ ಬಾಯ್?
ದಸರಾಗ ಆಗುತ್ತಾ?
ದಸರಾ ಆ, ಈಗ ಏನಾಗಿದೆ, ತುಂಬಾ ಸಿನಿಮಾಗಳು, ನಮ್ಮ ಸಿನಿಮಾಗಳು, ಬೇರೆ ಭಾಷೆ ಸಿನಿಮಾಗಳು ಎಲ್ಲವೂ ಚೆನ್ನಾಗಿ ಹೋಗ್ತಾ ಇದೆ. ಸೊ ಹಾಗಾಗಿ ಮುಂದಿನ ಸಿನಿಮಾಗಳು ಯಾವ ಬರ್ತವೆ ಅದನ್ನು ನೋಡ್ಕೊಂಡು ಪ್ಲಾನ್ ಮಾಡಬೇಕಾಗಿರೋದ್ರಿಂದ ಪ್ರೊಡ್ಯೂಸರ್ ಮತ್ತು ಡಿಸ್ಟ್ರಿಬ್ಯೂಟರ್ ಗೋಕುಲ್ ಸರ್ ಅವರು ಅದನ್ನು ಡಿಸೈಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಮ್ಮ ರೆಸ್ಪಾನ್ಸಿಬಿಲಿಟಿ ಏನಂದ್ರೆ ಅವರಿಗೆ ಸಿನಿಮಾ ಕಾಪಿ ತಗೊಳ್ಳೋದು. ಆ ಕಾಪಿನ ಇನ್ನೊಂದು ತಿಂಗಳ ತಗೊಳ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೀನಿ. Then they decide.
Dasara ಕೊಡ್ತಾ ಇಲ್ಲ.
ಗೊತ್ತಿಲ್ಲ, that is their choice. ನಾವು ದಸರಾಗೆ ಬರೋ ಥರ ಅಂತೂ ಕಾಪಿ ರೆಡಿ ಮಾಡಿ ಕೊಟ್ಕೊಡೋದು ನನ್ನ ಜವಾಬ್ದಾರಿ.
ಟೋಟಲ್ ಎಷ್ಟು ದಿನ ಶೂಟ್ ಮಾಡಿದ್ರಿ?
Totally seventy two days.
ಪ್ರಾಪರ್ ಸೀಕ್ವಲ್ ಇರುತ್ತಾ ಅಥವಾ ಬೇರೆ?
So that's a surprise. ಅದೊಂದು ಸರ್ಪ್ರೈಸ್ ಇರುತ್ತೆ. ಬಟ್ ಪಾರ್ಟ್ ಒನ್ಗಿಂತ ಪಾರ್ಟ್ ಟು ತುಂಬ ಚೆನ್ನಾಗಿದೆ ಅನ್ನೋದು ನನ್ನ ಅಭಿಪ್ರಾಯ. I like part one also, but ಅದಕ್ಕಿಂತ ಇವತ್ತಿನ ಟೆಕ್ನಾಲಜಿ, ಇವತ್ತಿನ ಸ್ಕ್ರೀನ್ ಪ್ಲೇ, ಇವತ್ತಿನ ಮ್ಯೂಸಿಕ್, ಸೊ ಇವತ್ತಿನ ಟೆಕ್ನಾಲಜಿ ಬೇಸಿಕಲಿ ಎಲ್ಲವನ್ನು ಇವತ್ತಿಗೆ ಮಾಡುವಂಥ ಸಿನಿಮಾ ಪಾರ್ಟ್.
ಇದು romance drama ತಾನೆ?
Definitely it's a romantical musical love story.
ಆ ಸಿನಿಮಾದಲ್ಲಿ ಎರಡು ಪಾಯಿಂಟ್ ತುಂಬಾ ಟ್ರೆಂಡಿಂಗ್ ಆಗಿದ್ದು, ಒಂದು ಸಂಜು I love you, ಒಂದು ಬ್ಯೂಟಿ.
ಹಾ.
ಅದು ಕ್ಯಾರಿ ಆಗ್ತಾ ಇದೆ.
ಡೆಫಿನೆಟ್ ಆಗಿ ಈ ಸಿನಿಮಾದಲ್ಲಿ ಬ್ಯೂಟಿ ಅನ್ನೋದ್ರಿಂದನೇ ಶುರುವಾಗುತ್ತೆ. I love you Geetha, I love you Geetha ಅನ್ನೋದ್ರಿಂದ ಎಂಡ್ ಆಗುತ್ತೆ.
ಮಾತಾಡಿ, ಗೀತನ್ ಬಗ್ಗೆ ಮಾತಾಡಿ.